ಇಂದು ಜನವರಿ ಎರಡನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಅಪೂರ್ವ ಪ್ರಾರ್ಥನಾ ಪ್ರಾರ್ಥನೆಯ ಬರಹ, ದೇಶಕ್ಕಾಗಿ ಪ್ರಾರ್ಥನೆಯ ಬರಹ. Prayer for our country, prayer for our country. Dear God, guide our country. May our people and our leaders place all their faith, hope, trust and love in you. Dear God, guide our country, the land we love and cherish. Guide our country to nurture the ideals of equality and brotherhood, to provide the opportunities of life for all, to value and protect the rights of individuals, to lift up the unfortunate and afflicted, to honor motherhood and fatherhood, to build up sturdy and industrious generation, to grant justice to all, regardless of caste or creed, to be strong to battle for the right, magnanimous in victory, and honorable in establishment of just and charitable peace, to follow after righteousness and godliness that alone exalts a nation. ಅಪರೂಪದ ಬರಹ, ಪ್ರಾರ್ಥ ಅದ್ಭುತವಾದ ಪ್ರಾರ್ಥನೆಯ ಬರಹ. ನಮ್ಮ ದೇಶಕ್ಕಾಗಿ ನಮ್ಮ ಪ್ರಾರ್ಥನೆ. ಪ್ರಿಯ ದೇವ, ನಮ್ಮ ದೇಶದ ಮಾರ್ಗದರ್ಶಕನಾಗು. ನಮ್ಮ ಎಲ್ಲ ಜನರು, ನಮ್ಮ ಎಲ್ಲ ಧುರೀಣರು ನಿನ್ನಲ್ಲಿ ನಂಬಿಕೆ, ಭರವಸೆ, ವಿಶ್ವಾಸ, ಪ್ರೀತಿ ಇರಿಸಲಿ. ಪ್ರಿಯ ದೇವರೇ, ನಮ್ಮ ದೇಶದ ಮಾರ್ಗದರ್ಶಕನಾಗು, ಏಕೆಂದರೆ ನಾವು ನಮ್ಮ ದೇಶವನ್ನು ಪ್ರೀತಿಸುತ್ತೇವೆ, ಆರಾಧಿಸುತ್ತೇವೆ. ನಮ್ಮ ದೇಶವನ್ನು ಹೀಗೆ ಮುನ್ನಡೆಸು.
ಹೇಗೆ? ಒಂದು, ಸಮಾನತೆ ಮತ್ತು ಭ್ರಾತೃತ್ವ ಭಾವದ ಪೋಷಣೆ ಪಡೆಯುತ್ತಿರಲಿ. ಎಲ್ಲರೂ ಜೀವನ ಸಾಗಿಸುವ ಅವಕಾಶ ಹೊಂದಿರಲಿ. ಪ್ರತಿ ವ್ಯಕ್ತಿಯ ಹಕ್ಕುಗಳು ಮಹತ್ವ ಪಡೆದಿರಲಿ ಹಾಗೂ ಸುರಕ್ಷವಾಗಿರಲಿ. ದುರದೃಷ್ಟಕರ, ದುರ್ಬಲ, ದೀನರ, ದೌರ್ಭಾಗ್ಯರನ್ನು ಮೇಲಕ್ಕೆತ್ತುವ ಕಾರ್ಯವಿರಲಿ. ತಾಯಿತನ, ತಂದೆತನದಲ್ಲಿ ಗೌರವ ಇರುವಂತೆ ಮಾರ್ಗದರ್ಶನ ಮಾಡು. ಔದ್ಯೋಗೀಕರಣದ ಬೆಳವಣಿಗೆ ಸಮೃದ್ಧವಾಗಿ ಸಾಗುವಂತೆ ನಿರ್ಮಿಸುವ ಯೋಜನೆಗಳಿರಲಿ. ಜಾತಿ ಮತಗಳನ್ನು ಲೆಕ್ಕಕ್ಕೆ ಗಣಿಸದೆ ಎಲ್ಲರಿಗೂ ನ್ಯಾಯವು ಸಿಗುವಂತೆ ಅನುಗ್ರಹಿಸು. ಯೋಗ್ಯವಾಗಿರುವುದರ ಸಲುವಾಗಿ ಸಂಗ್ರಾಮದಲ್ಲಿ ಸದೃಢರಾಗುವಂತೆ, ಜಯವು ದೊರಕಿದಾಗ ಉದಾತ್ತರಾಗಿ ಆಗಿರುವಂತೆ ಹಾಗೂ ಯೋಗ್ಯವೆನಿಸುವ ಧಾರ್ಮಿಕ ಭಾವದ ಶಾಂತಿ ಸ್ಥಾಪಿಸಲು ಗೌರವದೊಂದಿಗೆ ಇರುವಂತೆ ಮಾಡು. ದೇಶವನ್ನು ಎತ್ತರದಲ್ಲಿ ಇರಿಸುವ ಏಕಮೇವ ಮಾರ್ಗವೆಂದರೆ ಅದುವೇ ನ್ಯಾಯಯುತವಾದದ್ದನ್ನು ಹಾಗೂ ತನ್ನ ತಮ್ಮಲ್ಲಿ ಅಂದರೆ ದೇವರಲ್ಲಿ ವಿಶ್ವಾಸ, ಇದನ್ನು ಅನುಸರಿಸುವಂತೆ ದಯವಿಟ್ಟು ದಯಪಾಲಿಸು. ಓ ದೇವಾ, ದಯವಿಟ್ಟು ದಯಪಾಲಿಸು. ಅದ್ಭುತವಾದ ದೇವರಲ್ಲಿಯ ಪ್ರಾರ್ಥನೆ. ನಮಸ್ಕಾರ.